ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಬಹಳ ವಿಶೇಷವಾದ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ನಾಳೆ ಅಮಾವಾಸ್ಯೆ ಇದೆ, ಗುರುವಾರ, ಬಹಳ ವಿಶೇಷವಾಗಿರುವಂತಹ ವಾರ, ಗುರುಗಳಿಗೆ ಪ್ರೀತವಾಗಿರುವಂತಹ ವಾರ. ಹಾಗೆ ವೃಷಭ ರಾಶಿಯಲ್ಲಿ 5 ಗ್ರಹಗಳು ಸೇರುವಂತಹ ಒಂದು ಸಮಯ. ಯಾರ್ಯಾರು 5 ಗ್ರಹಗಳು ಅಂತಂದರೆ ಗುರು, ಶುಕ್ರ, ರವಿ, ಬುಧ ಮತ್ತು ಚಂದ್ರ. ಪಂಚಗ್ರಹ ಕೂಟ ಅಂತ ಹೇಳಿ ಆಗ್ತಾ ಇದೆ. ಇದು ಯಾವಾಗಲೂ ಒಂದು ಸಮಯದಲ್ಲಿ ಆಗುವಂಥದ್ದು, ಯಾವಾಗಲೂ ಇದು ನಡೆಯುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಗುರು ವರ್ಷಕ್ಕೆ ಒಂದು ಸಲ ಬದಲಾವಣೆಯನ್ನು ಮಾಡ್ತಾನೆ, ರವಿ ತಿಂಗಳಿಗೆ ಒಂದು ಬದಲಾವಣೆಯನ್ನು ಮಾಡ್ತಾನೆ, ಹಾಗೆ ಚಂದ್ರ 2 ದಿನಕ್ಕೆ ಒಂದು ಸಲ ಮನೆಯನ್ನು ಬದಲಾವಣೆ ಮಾಡ್ತಾನೆ ಅನ್ನೋದು ನಿಮಗೆ ಗೊತ್ತಿದೆ. ಹಾಗೆ ಈ ವರ್ಷ ಅದರಲ್ಲಿ ವೈಶಾಖ ಮಾಸದ ಅಮಾವಾಸ್ಯೆ ಈ ಪಂಚಗ್ರಹಗಳು ಕೂಡ ವೃಷಭ ರಾಶಿ ಶುಕ್ರನ ರಾಶಿಯಲ್ಲಿ ಬಂದು ಸೇರ್ತಾ ಇರುವಂಥದ್ದು ಬಹಳ ವಿಶೇಷ. ಎಲ್ಲರಿಗೂ ಕೂಡ ಸಾಕಷ್ಟು ಭವಿಷ್ಯವನ್ನು ಹೇಳ್ತಾರೆ ಜ್ಯೋತಿಷ್ಯಕಾರರು. ಇಂತಹ ರಾಶಿಯವರಿಗೆ ಇಷ್ಟು ಲಾಭ ಅಷ್ಟು ಲಾಭ ಎಲ್ಲ ಹೇಳ್ತಾರೆ. ನಾವೆಲ್ಲರೂ ಲಾಭ ಮಾಡ್ಕೊಳ್ಬಹುದು. ಇದನ್ನು ಹೇಗೆ ಮಾಡ್ಕೊಳ್ಬಹುದು ಅಂತಂದರೆ, ವೃಷಭ ರಾಶಿ ಅಂದರೆ ಶುಕ್ರ. ಶುಕ್ರ ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ಹಣಕ್ಕೆ ಲಕ್ಷ್ಮೀದೇವಿಗೆ ಅಧಿಪತಿಯಾಗಿರ್ತಕ್ಕಂಥ, ಲಕ್ಷ್ಮೀದೇವಿಯನ್ನು ಅನುಗ್ರಹ ಮಾಡುವಂಥವನು. ಅಂತಹ ಶುಕ್ರಗ್ರಹ ರಾಶಿಯಲ್ಲಿ, ಶುಕ್ರಗ್ರಹ ಅಧಿಪತಿಯಾಗಿರುವಂತಹ ರಾಶಿಯಲ್ಲಿ ಬುಧ ಶುಕ್ರರು ಸೇರ್ತಾ ಇದ್ದಾರೆ. ಬುಧ ಅಂತಂದರೆ ವಿಷ್ಣು, ಶುಕ್ರ ಅಂತಂದರೆ ಲಕ್ಷ್ಮಿ. ಲಕ್ಷ್ಮೀನಾರಾಯಣರ ಒಂದು ಸಂಯೋಗ, ಅದು ಯಾರ ಜೊತೆಯಲ್ಲಿ? ಗುರುವಿನ ಜೊತೆಯಲ್ಲಿ, ಹಾಗೂ ಭೂಮಿಯಲ್ಲಿ ಪ್ರತ್ಯಕ್ಷವಾಗಿ ಕಾಣುವಂತಹ ಸೂರ್ಯಚಂದ್ರರ ಜೊತೆಯಲ್ಲಿ.
ಅದರಿಂದ ಈ ಶುಭ ಸಂದರ್ಭದಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ ನಮ್ಮ ಸಾನ್ನಿಧ್ಯದಲ್ಲಿ ನಡೀತಾ ಇರುವಂಥದ್ದು, ದತ್ತಪೀಠದಲ್ಲಿ ನಡೀತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಬಹಳ ವಿಶೇಷವಾಗಿ ಕಮಲ ಪುಷ್ಪದಿಂದ ಈ ಹೋಮ ನಡೆಯುತ್ತೆ. ಈ ಕಮಲ ಪುಷ್ಪದ ಹೋಮದಲ್ಲಿ ಉಪಯೋಗಿಸುವಂತಹ ಮಂತ್ರ ಶ್ರೀಸೂಕ್ತದ ಮಂತ್ರಗಳು, ಜೊತೆಗೆ ಮಹಾಲಕ್ಷ್ಮಿಯ ಬೀಜಾಕ್ಷರಿ ಮಂತ್ರ. ಇದರ ಜೊತೆಯಲ್ಲಿ ದುರ್ಗೆ ಸ್ಮೃತ ಹರತಿ ಭೀತಿಮಶೇಷ ಜಂತೋಃ ಸ್ವಸ್ಥೈ ಸದಾ ಸ್ಮೃತಿಮತೀವ ಶುಭಾನ್ ದದಾಸಿ ದಾರಿದ್ರ್ಯ ದುಃಖ ಭಯ ಹಾರಿಣಿ ಕಾತ್ವದನ್ಯ ಸರ್ವೋಪಕಾರ ಕರಣಾಯ ಸದಾರ್ದ್ರಚಿತ್ತ. ಇದರಲ್ಲಿ ನಮ್ಮ ಜೀವನದಲ್ಲಿ ಏನು ಬರಬೇಕೋ, ಏನು ಇರಬಾರ್ದೋ ಅದನ್ನು ನಿವಾರಣೆ ಮಾಡಿ ಏನು ಬೇಕೋ ಅದನ್ನು ಕೊಡೋ ಅಂತ ಕೇಳ್ಕೊಳ್ಳುವಂತಹ ದುರ್ಗಾದೇವಿಯ ಅತ್ಯುನ್ನತವಾದ ಫಲದಾಯಕವಾಗಿರತಕ್ಕಂತಹ ಮಂತ್ರ. ಈ ಮಂತ್ರವನ್ನು ಶ್ರೀಸೂಕ್ತದ ಜೊತೆಯಲ್ಲಿ ಸಂಪುಟೀಕರಣ ಮಾಡುವಂಥದ್ದು. ಹಿಂದೆ ಮುಂದೆ ಶ್ರೀಸೂಕ್ತದ ಮಂತ್ರಗಳನ್ನು ಹೇಳಿ ದೇವಿಯ ಆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯ ಮಂತ್ರಗಳನ್ನು ಹೇಳಿ ಮಾಡುವಂತಹ ಹವನ. ಅದರಿಂದ ಈ ಸಂದರ್ಭದಲ್ಲಿ ಈ ಪಂಚಗ್ರಹ ಕೂಟ ಆಗಿರುವಂತಹ ಸಂದರ್ಭ ವೈಶಾಖ ಮಾಸ. ವೈಶಾಖ ಮಾಸ ಅಂತಂದರೆ ಮಹಾಲಕ್ಷ್ಮಿಗೆ ಪ್ರೀತವಾಗಿರುವಂತಹ ಮಾಸ ಕೂಡ. ಶ್ರಾವಣ ಮಾಸ ದಕ್ಷಿಣಾಯನದಲ್ಲಿ ಬಂದರೆ ವೈಶಾಖ ಮಾಸ ಉತ್ತರಾಯಣದಲ್ಲಿ ಬರುತ್ತೆ. ಆ ಉತ್ತರಾಯಣದ ಅಮಾವಾಸ್ಯೆ ಬಹಳ ವಿಶೇಷವಾಗಿರುವಂತಹ ಈ ಅಮಾವಾಸ್ಯೆಯಲ್ಲಿ ಮನೆಯಿಂದ ನೀವು ಬರೋವಾಗ ಬಿಳಿ ಸಾಸಿವೆಯನ್ನು ತರೋದು ಬಂದಾದರೆ ಅದು ನಿಮ್ಮ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳೋದಾದರೆ ನಿಮಗೆ ಅನುಗ್ರಹ ಪ್ರಾಪ್ತಿಯಾಗಿ ಕಮಲದ ಪುಷ್ಪಗಳು ನಿಮಗೆ ಸಿಕ್ಕಿದ್ರೆ ಒಂದು ಎರಡು ನಿಮ್ಮ ಶಕ್ತ್ಯಾನುಸಾರವಾದ ಕಮಲ ಪುಷ್ಪವನ್ನು ತಗೊಂಡು ಬಂದು ಸಮರ್ಪಣೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಸಿಕ್ಕಲಿಲ್ಲ ಏನು ಮಾಡೋದು ಅಂತಂದರೆ ನಾವು ತರಿಸಿರ್ತೀವಿ, ನೀವು ಬಂದು ಮಾಡಬೇಕಾದ್ದೇನು ಅಂತಂದರೆ ಭಾಗವಹಿಸೋ. ನನಗೆ ಬರೋಕ್ಕಾಗೋದಿಲ್ಲ ಅಮಾವಾಸ್ಯೆಯಲ್ಲಿ, ನನಗೆ ಹಾಗೆ ಏನಾದರೂ ಅನುಗ್ರಹ ಮಾಡೋ ಹಾಗೆ ಮಾಡಿ ಅಂತಂದರೆ ಆಶೀರ್ವಾದ ಪೋಸ್ಟಲ್ಲಿ ಕಳಿಸೋದಕ್ಕಾಗೋದಿಲ್ಲ. ಪ್ರಸಾದ ಪೋಸ್ಟಲ್ಲಿ ಕಳಿಸ್ಬಹುದು, ಆದರೆ ಆಶೀರ್ವಾದವನ್ನು ನೀವೇ ಬಂದು ಅವನ ದರ್ಶನ ಪಡೆದು ನೀವು ಪಡ್ಕೊಳ್ಬಹುದಾಗಿದೆ. ನಿಮ್ಮ ಸ್ವತಃ ಕೈಯಿಂದ ನೀವು ಬಾಯಿಗೆ ಹಾಕ್ಕೊಂಡು ಊಟ ಮಾಡಿದಾಗ ಮಾತ್ರ ನಿಮ್ಮ ಹೊಟ್ಟೆ ಒಳಗೆ ಅದು ಹೋಗುತ್ತೆ. ಅದು ಬಿಟ್ಟು ವಾರ್ಡ್ರೋಬಲ್ಲಿ ಇಟ್ಟಿದ್ರೆ ಅದು ನಿಮ್ಮ ಹೊಟ್ಟೆ ತುಂಬೋದಿಲ್ಲ. ಹಾಗೆ ಗುರುಗಳ ಅನುಗ್ರಹವನ್ನು ಪಡ್ಕೊಳ್ಬೇಕು, ಮಹಾಲಕ್ಷ್ಮಿಯ ಅನುಗ್ರಹ ನಿಮಗಾಗಬೇಕು ಅನ್ನೋದಾದರೆ ಇಂತಹ ಶುಭ ಸಂದರ್ಭದಲ್ಲಿ ಯಾವುದ್ಯಾವುದಕ್ಕೋ ಕಷ್ಟಪಡ್ತೀವಿ. ಯಾರಾದರೂ ಕೆಲಸ ಕೊಡ್ತೀವಿ ಅಂತಂದರೆ ಇಲ್ಲಿಂದ ಹೈದ್ರಾಬಾದ್ಗೂ ಹೋಗ್ತೀವಿ, ಇಲ್ಲಿಂದ ಕಾಶ್ಮೀರಕ್ಕೆ ಬೇಕಾದರೂ ಹೋಗ್ತೀವಿ, ಕೆಲಸ ಸಿಕ್ಕತ್ತೆ, ದುಡ್ಡು ಬರುತ್ತೆ ಅನ್ನೋದಾದರೆ ಅದು ಬರೋದಕ್ಕೆ ದಾರಿ ಸಿಗುವಂತಹ ಒಂದು ಯೋಗ ನಮಗೆ ಬರಬೇಕು ಅಂತಂದರೆ ನಾವಿಂತಹ ಒಂದು ಪುಣ್ಯತಮ ಕಾರ್ಯಗಳಲ್ಲಿ ಭಾಗವಹಿಸಬೇಕಾಗತ್ತೆ.
ಭಾಗವಹಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡೋದು, ಬಿಳಿ ಸಾಸಿವೆಯಿಂದ ನಿಮ್ಮ ಎಲ್ಲ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಕಮಲ ಪುಷ್ಪವನ್ನು ಸಮರ್ಪಣೆ ಮಾಡಿ ಆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯನ್ನು ಪ್ರಾರ್ಥನೆ ಮಾಡುವಂತಹ ಒಂದು ವಿಶೇಷವಾದ ಯಾಗ ಕಾರ್ಯಕ್ರಮ ದಶಭುಜ ಮಹಾಲಕ್ಷ್ಮಿ ಹೋಮ ಪ್ರತಿ ಅಮಾವಾಸ್ಯೆಯಲ್ಲಿ ನಡೀತಾ ಇರುತ್ತೆ. ಅದರಲ್ಲಿ ಈ ಅಮಾವಾಸ್ಯೆ ವೈಶಾಖ ಬಹುಳ ಅಮಾವಾಸ್ಯೆ ಗುರುವಾರ ಬಂದಿರೋದು ಬಹಳ ವಿಶೇಷ. ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರಾತಃ ಕಾಲ ಯಥಾವಿಧಿಯಂತೆ ದತ್ತನ ಸೇವಾ ಕೈಂಕರ್ಯಗಳು ನಡೆದು 9:30ರಿಂದ 10 ಗಂಟೆಗೆ ಸರಿಯಾಗಿ ಈ ಹೋಮ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಎಲ್ಲರೂ ಬಂದು ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಹೋಮ ಆದ ನಂತರ ತೀರ್ಥ ಸ್ನಾನ ಆಗುತ್ತೆ. ಸಾಕಷ್ಟು ಜನ ತೀರ್ಥ ಸ್ನಾನ ಹೇಗೆ ಮಾಡಿಸ್ಕೊಳ್ಳೋದು, ಹೋಮ ಎಲ್ಲ ಮಾಡಿರ್ತೀವಿ, ಪೂರ್ಣಾಹುತಿ ಆದಮೇಲೆ ನಾವು ಹೇಗೆ ತೀರ್ಥ ಸ್ನಾನ ಮಾಡಿಸ್ಕೊಳ್ಳೋದು ಅನ್ನೋ ಪ್ರಶ್ನೆ ಮಾಡ್ತೀರಿ. ತೀರ್ಥ ಸ್ನಾನ ಅನ್ನೋದು ಅವಭೃತ ಅಂತ ಹೇಳ್ತಾರೆ. ಅವಭೃತ ಅಂತಂದರೆ ಕಲಶದಲ್ಲಿ ಆ ಮಹಾಲಕ್ಷ್ಮಿಯ ಮಂತ್ರಗಳನ್ನು ಹೇಳಿ ಆವಾಹನೆ ಮಾಡಿರುವಂತಹ ಆ ಪೂತೋದಕ, ಮಂತ್ರಪೂತೋದಕ ಅಂತ ಹೇಳ್ತಾರೆ. ಮಂತ್ರದಿಂದ ಆ ನೀರಿಗೆ, ಗಂಗೆಗೆ ಶಕ್ತಿಯನ್ನು ತುಂಬಿರುವಂತಹ ತೀರ್ಥ ಆಗಿರುತ್ತದು. ಆ ತೀರ್ಥವನ್ನು ನಾವು ಯಾವಾಗಲೂ ಆ ಪೂಜೆಯಾದ ನಂತರ ಕಲಶ ವಿಸರ್ಜನೆ ಮಾಡಿ ಆ ತೀರ್ಥವನ್ನು ಸ್ನಾನ ಮಾಡಿಕೊಳ್ಳೋದ್ರಿಂದ ಆ ಕಲಶದಲ್ಲಿದ್ದಂತಹ ಮಹಾಲಕ್ಷ್ಮಿಯ ಶಕ್ತಿ ನಮ್ಮ ದೇಹವನ್ನು ಪ್ರವೇಶ ಮಾಡುತ್ತೆ. ಅದಕ್ಕಾಗಿ ಪೂರ್ಣಾಹುತಿಯಾದ ನಂತರ ಮಹಾಮಂಗಳಾರತಿ ಆದ ಮೇಲೆ ತೀರ್ಥ ಸ್ನಾನವನ್ನು ಮಾಡಿಕೊಂಡು ಆ ನಂತರ ಪ್ರಸಾದವನ್ನು ಸ್ವೀಕಾರ ಮಾಡುವಂತಹ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಕೂಡ ಭಾಗವಹಿಸಿ ದತ್ತನ ಕೃಪೆಯಿಂದ ಅಲಕ್ಷ್ಮಿಯನ್ನು ನಿವಾರಣೆ ಮಾಡಿಕೊಂಡು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.